chickaballapur ತಾಲೂಕಿನ ಕಳವಾರ ಗ್ರಾಮದ ಶ್ರೀ ದಕ್ಷಿಣ ಕಾಶಿ ಪಂಚನಂದಿ ಮಹಾಪುಣ್ಯಕ್ಷೇತ್ರ ಪಾಪಾಗ್ನಿ ಮಠದಲ್ಲಿ ಕರ್ನಾಟಕ ಪುಲಕೇಶಿ ಸಂಘದ ವತಿಯಿಂದ ಅಂತರ್ಜಾತಿ ಉಚಿತ ಸಾಮೂಹಿಕ ವಿವಾಹ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ನವಜೀವನಕ್ಕೆ ಕಾಲಿಟ್ಟ 13 ನವ ಜೋಡಿಗಳಿಗೆ ಗುಳೂರು ಮಹಾಸಂಸ್ಥಾನ ಶ್ರೀ ನಿಡುಮಾಮಿಡಿ ಜಗದ್ಗುರು ಮಠದ ಪೀಠಾಧ್ಯಕ್ಷ ಶ್ರೀ ವೀರಭದ್ರ ಚನ್ನಮಲ್ಲ ಸ್ವಾಮಿಗಳು ನವದಂಪತಿಗಳಿಗೆ ತಾಳಿ ನೀಡುವ ಮೂಲಕ ಆಶೀರ್ವಾದ ನೀಡಿದ್ರು. ಈ ವೇಳೆ ವೇದಿಕೆ ಕಾರ್ಯಕ್ರಮದಲ್ಲಿ ಸ್ವಾಮಿಗಳು ಪ್ರವಚನ ನೀಡಿ ಹೊಸ ಜೀವನಕ್ಕೆ ಕಾಲಿಟ್ಟ 13 ನವಜೋಡಿಗಳಿಗೆ ಶುಭ ಹಾರೈಸಿದ್ರು.
ಕಳವಾರ ಕ್ಷೇತ್ರದಲ್ಲಿ ಏರ್ಪಡಿಸಿರ್ತಕ್ಕಂಥ ಉಚಿತ ಸಾಮೂಹಿಕ ಮದುವೆ ಕಾರ್ಯಕ್ರಮ ಈ ದಿನಮಾನಗಳಿಗೆ ಅತ್ಯಂತ ಅವಶ್ಯಕವಾದಂಥ ಕಾರ್ಯಕ್ರಮ ಇದು. ಈ ಸರಳ ಮದುವೆನೇ ನಮ್ಮ ಕಾಲಕ್ಕೆ ನಿಜವಾದ ಆದರ್ಶ. ಅದು ಎಲ್ಲ ದೃಷ್ಟಿಯಿಂದಲೂ ಇಂಥ ಸರಳ ಸಾಮೂಹಿಕ ಮದುವೆಗಳು ಹೆಚ್ಚು ಹೆಚ್ಚಾಗಬೇಕು. ಪೋಷಕರು ಮದುವೆಯ ನೆಪದಲ್ಲಿ ಸಾಲ ಮಾಡಿಕೊಂಡು ಕೆಲವರು ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತಾರೆ, ಕೋಟ್ಯಂತರ ರೂಪಾಯಿ ಖರ್ಚು ಮಾಡ್ತಾರೆ. ಅನಗತ್ಯ ದುಂದು ವೆಚ್ಚ ಅಪವ್ಯಯ ಮಾಡೋದನ್ನು ನಾವು ನೋಡ್ತಾ ಇದ್ದೀವಿ. ಇಂಥ ಸರಳ ವಿವಾಹಗಳು ಸಮಾಜಕ್ಕೆ ಮಾದರಿ. ಶ್ರೀಮಂತರೂ ಕೂಡ ಉಳ್ಳವರೂ ಕೂಡ ಇಂಥ ಸರಳ ವಿವಾಹಗಳನ್ನು ಅಲ್ಲಿ ಮದುವೆ ಮಾಡಿಕೊಳ್ಳುವಂತಹ ಒಂದು ಪದ್ಧತಿಯನ್ನು ಹೆಚ್ಚು ಹೆಚ್ಚು ಬೆಳೆಸಬೇಕು ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಒಳ್ಳೆಯ ಕಾರ್ಯ ಇದು. ಮುಂದಿನ ದಿನಗಳಲ್ಲಿ ಇದನ್ನು ಹೆಚ್ಚು ವಿಸ್ತಾರವಾಗಿ ಬೆಳೀಲಿ ಅಂತ ಹಾರೈಸ್ತೇನೆ.
ಯಾವ ರೀತಿ ಅವರಿಗೆ ಆಶೀರ್ವಾದ ಮಾಡ್ತಾರೆ ಸರ್ ನೀವು?
ಗಂಡ ಹೆಂಡತಿ ಪರಸ್ಪರ ನಂಬುಗೆ, ಮೊದಲು ವಿಶ್ವಾಸ ಮುಖ್ಯ, ಪರಸ್ಪರ ಗೌರವ, ಆಮೇಲೆ ಎಲ್ಲದರಲ್ಲೂ ಕೂಡ ಅಂದರೆ ಒಬ್ಬರು ಇನ್ನೊಬ್ಬರಿಂದ ದಾಂಪತ್ಯದ ವಿಷಯದಲ್ಲಿ ಯಾವುದನ್ನೂ ಮುಚ್ಚಿಡದೆ ಪಾರದರ್ಶಕವಾದ ರೀತಿಯಲ್ಲಿ ಅವರು ಪರಸ್ಪರ ವಿಶ್ವಾಸದಿಂದ ಬದುಕಿದರೆ ಆ ದಾಂಪತ್ಯ ಯಶಸ್ವಿಯಾಗ್ತದೆ. ಏನೇ ಭಿನ್ನಾಭಿಪ್ರಾಯಗಳು, ಜಗಳ ಬಂದರೂ ಕೂಡ ಕುಳಿತು ಮುಕ್ತವಾಗಿ ಚರ್ಚೆ ಮಾಡಿ ಗುರು ಹಿರಿಯರ ಸಮ್ಮುಖದಲ್ಲಿ ಬಗೆಹರಿಸಿಕೊಂಡು ಅವರು ದಾಂಪತ್ಯವನ್ನು ಮುಂದುವರಿಸಬೇಕೇ ವಿನಃ ದಾಂಪತ್ಯ ಅದು ಕಲಹದ ಅಲ್ಲಿ ಕೊನೆಗೊಳ್ಳಲಿಕ್ಕೆ ಅಥವಾ ಆ ದಾಂಪತ್ಯದ ಜೀವನ ಮುರಿದು ಹೋಗಲಿಕ್ಕೆ ಅವಕಾಶ ಕೊಡಬಾರ್ದು.
ಇನ್ನು ಕರ್ನಾಟಕ ಪುಲಿಕೇಶಿ ಸಂಘದ ವತಿಯಿಂದ ನಡೆದ ಉಚಿತ ಸಾಮೂಹಿಕ ವಿವಾಹಕ್ಕೆ chickaballapur ಲೋಕಸಭಾ ಸಂಸದ ಕೆ ಸುಧಾಕರ್ ಮತ್ತು ಪ್ರೀತಿ ಸುಧಾಕರ್ ದಂಪತಿಗಳಿಬ್ಬರು ನವ ಜೋಡಿಗಳಂತೆ ಆಗಮಿಸಿ ಗಮನ ಸೆಳೆದರು. ವಿವಾಹ ಮಹೋತ್ಸವದಲ್ಲಿ ಸತಿ ಪತಿಗಳು ಭಾಗಿಯಾಗಿ ನೂತನ ದಂಪತಿಗಳಿಗೆ ಆಶೀರ್ವಾದ ನೀಡಿದರು. ಇನ್ನು ಉಚಿತ ಸಾಮೂಹಿಕ ವಿವಾಹದಲ್ಲಿ 13 ಜೋಡಿಗಳ ಪೈಕಿ ಹಲವು ಅಂತರ್ಜಾತಿ, ಅಂತರ್ಧರ್ಮದ ಜೋಡಿಗಳಿಗೆ ವಿವಾಹ ಮಾಡಿದ್ದು ವಿಶೇಷವಾಗಿತ್ತು. ಈ ಆಧುನಿಕ ಯುಗದಲ್ಲಿ ಜಾತಿ ಧರ್ಮ ಎನ್ನದೆ ಎಲ್ಲರೂ ಒಂದೇ ಎಂದು ಭಾವಿಸಿದ್ರೆ ಒಳಿತು ಎಂದು ಸಂಸದ ಸುಧಾಕರ್ ಹೇಳಿದರು.
ಇವತ್ತು ನಮ್ಮಲ್ಲಿ ದಕ್ಷಿಣ ಕಾಶಿ ಅಂತಲೇ ಇವತ್ತು ಪವಿತ್ರವಾಗಿರ್ತಕ್ಕಂಥ ಪಾಪಾಗ್ನಿ ಕ್ಷೇತ್ರದಲ್ಲಿ ಸುಮಾರು 13 ಜೊತೆಗಳು ನವದಂಪತಿಗಳು ಇವತ್ತು ದಾಂಪತ್ಯ ಜೀವನಕ್ಕೆ ಪಾದಾರ್ಪಣೆಯನ್ನು ಮಾಡುವಂಥ ಸುಖ ಸಂದರ್ಭದಲ್ಲಿ ಇವತ್ತು ಇಲ್ಲಿನ ಆಯೋಜಕರು ನನಗೂ ಕೂಡ ಈ ಒಂದು ಅಂತರ್ಜಾತಿ ಮತ್ತು ಸಾಮೂಹಿಕ ವಿವಾಹಗಳಲ್ಲಿ ಪಾಲ್ಗೊಳ್ಳಲಿಕ್ಕೆ ನನಗೆ ಅವಕಾಶ ಕೊಟ್ಟಿದ್ದರು. ನಾನು ಕೂಡ ದಂಪತಿ ಸಮೇತ, ನಮ್ಮ ಪತ್ನಿ ಸಮೇತ ನಾನು ಬಂದಿದ್ದೇನೆ. ಬಂದು ನಾವು ಕೂಡ ಅವರಿಗೆ ತಾಳಿ ಭಾಗ್ಯವನ್ನು ಕೊಡಲಿಕ್ಕೆ, ನನಗೆ ಸೇವೆ ಮಾಡಲಿಕ್ಕೆ ನನಗೊಂದು ಅವಕಾಶ ಕೊಟ್ಟಿದ್ದಾರೆ. ಆ ನವ ದಂಪತಿಗಳು ಮೊದಲನೇದಾಗಿ ಭಗವಂತನಲ್ಲಿ ಮತ್ತು ವೀರಬ್ರಹ್ಮೇಂದ್ರ ಸ್ವಾಮಿ ಈ ಆಶೀರ್ವಾದ ಅವ್ರ ಮೇಲಿರಲಿ. 100 ವರ್ಷಗಳ ಕಾಲ ಸಂತೋಷವಾಗಿ ಸುಖದಿಂದ ಅವರೆಲ್ಲ ಕೂಡ ಆನಂದದಿಂದ ಜೀವನದಲ್ಲಿ ಇರಲಿ ಅಂತೇಳಿ ನಾನು ಪ್ರಾರ್ಥನೆಯನ್ನು ಮಾಡಿದ್ದೇನೆ.
ಇನ್ನು ಕರ್ನಾಟಕ ಪುಲಿಕೇಶಿ ಸಂಘದ ವತಿಯಿಂದ ನಡೆದ ಉಚಿತ ಸಾಮೂಹಿಕ ವಿವಾಹದಲ್ಲಿ ಸಾವಿರಾರು ಜನ ಭಾಗವಹಿಸಿದ್ರು. ಕಾರ್ಯಕ್ರಮಕ್ಕೆ ಜಿಲ್ಲಾಧಿಕಾರಿ ರವೀಂದ್ರ, ಕರ್ನಾಟಕ ಪುಲಿಕೇಶಿ ಸಂಘದ ರಾಜ್ಯಾಧ್ಯಕ್ಷ ಚಂದ್ರಶೇಖರ್ ಹಾಗೂ ರಾಜಕೀಯ ಮುಖಂಡರು, ಕಳವಾರ ಗ್ರಾಮಸ್ಥರು, ಪಾಪಾಗ್ನಿ ಮಠದ ಸದಸ್ಯರು, ವಿವಿಧ ಸಂಘಟನೆಗಳು, ಸಾರ್ವಜನಿಕರು ಭಾಗವಹಿಸಿದ್ರು. Thaudanahalli Ramesh, CTV news, Chikkaballapur.